ಟೋಲ್ ಪ್ಲಾಜಾದಲ್ಲಿ ಸಾರ್ವಜನಿಕರಿಂದ ಅಕ್ರಮವಾಗಿ ಹಣ ವಸೂಲಿ ಮಾಡುತ್ತಿರುವ ಆರೋಪ. ಟೆಂಡರ್ ಅವಧಿ ಮುಗಿದಿದ್ದು ಹಾಗೂ ಟೋಲ್ ಮಧುಗಿರಿ ತಾಲೂಕು ಮಿಡಗೇಶಿಗೆ ಸ್ಥಳಾಂತರ ಆಗಿದ್ದರೂ ಸಹ ಅಕ್ರಮವಾಗಿ ಟೋಲ್ ಹಣ ಪಡೆಯುತ್ತಿದ್ದಾರೆಂದು ಕೊರಟಗೆರೆ ತಾಲೂಕಿನ ಭೀಮ್ ಆರ್ಮಿ ಸಂಘಟನೆಯ ಕಾರ್ಯಕರ್ತರ ಪ್ರಶ್ನೆ. ವಾಹನ ಚಾಲಕರಿಂದ ಹಗಲು ದರೋಡೆಗೆ ಮುಂದೆ ಬಂದಿದ್ದಾರೆ ಟೋಲ್ ಪ್ಲಾಜಾದವರು. ತಾಲೂಕು ತುಂಬಾಡಿ ಟೋಲ್ ಫ್ರೀ ವಸೂಲಿ. ಒಂದು ನಾಲ್ಕು ಚಕ್ರ ವಾಹನಕ್ಕೆ 30 ರು ಹಣ ವಸೂಲಿ. ಭಾರಿ ವಾಹನಗಳಿಂದ 50ರಿಂದ 100 ರು ವಸೂಲಿ ಮಾಡುತ್ತಿದ್ದಾರೆ. ಭೀಮ್ ಆರ್ಮಿ ಸಂಘದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳಿಂದ ತೀವ್ರ ವಿರೋಧ. ಸ್ಥಳಕ್ಕೆ ದೌಡಾಯಿಸಿದ ಕೊರಟಗೆರೆ ಪೊಲೀಸ್. ಟೋಲ್ ಅವಧಿ ಮುಗಿದಿದ್ದರೂ ಸಹ ಲೆಕ್ಕಕ್ಕೆ ಇಲ್ಲದೆ ಹಣ ವಸೂಲಿ ಮಾಡುತ್ತಿದ್ದಾರೆ. ತುಮಕೂರಿನಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿರುವ ತುಂಬಾಡಿ ಮಧ್ಯ ಎರಡು ಟೋಲ್ ಪ್ಲಾಜಾ. ಜನರಿಂದ ಹಗಲು ದರೋಡೆ ಮಾಡುತ್ತಿರುವ ಟೋಲ್ ಪ್ಲಾಜಾದವರು. Bureau report, Rashtra Dhwani news Kannada. ಜಿಲ್ಲಾ ವರದಿಗಾರರು ಜಿ ಅಶ್ವಥ್, ತುಮಕೂರು.
ಇಲ್ಲಿ ಬಂದು ಸ್ಟಾಪ್ ಮಾಡಿ, ನಿಮ್ದೇನು ಫಾಸ್ಟ್ಯಾಗಲ್ಲಿ ಅಮೌಂಟ್ ಕಟ್ ಆಗ್ತಾ ಇದೆ, ನಿಲ್ಲಿಸಿ ಅಂತ ಕೇಳಿದ್ರೆ ಇವ್ರು ಯಾವುದೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವರು ಹಗಲು ದರೋಡೆ ಮಾಡ್ತಾವ್ರೆ. ರಾತ್ರಿ ಹೊತ್ತು ಕಳ್ತನ ಅಲ್ಲ ಸರ್ ಮಾಡ್ತಾ ಇರೋದು. ಸಾರ್ವಜನಿಕರ ಹತ್ರ, ಸಾರ್ವಜನಿಕ ವಾಹನಗಳ ಮಾಲೀಕರ ಹತ್ರ, ಚಾಲಕರ ಹತ್ರ ಹಗಲು ದರೋಡೆ ಮಾಡ್ತಾವ್ರೆ. ಇಲ್ಲಿ ಕೇಳಕ್ಕೆ ಬಂದವ್ರ ಮೇಲೆಲ್ಲನೂ ದಬಾಯಿಸಿ ದೌರ್ಜನ್ಯ ಮಾಡಿ ಇಲ್ಲಿ
ಕೋಟಿಗಟ್ಟಲೆ ಲೂಟಿ ಹೊಡಿತಾ ಇದ್ದಾರೆ. ಅದಕ್ಕೆ ಅಧಿಕಾರಿಗಳು ಸಾಥ್ ಕೂಡ ಇದೆ. ರಾಜಕಾರಣಿಗಳು, ರಾಜಕೀಯ ವ್ಯಕ್ತಿಗಳು ಯಾರ್ಯಾರ ಕೈವಾಡ ಇದೆಯೋ ಗೊತ್ತಿಲ್ಲ. ಇವ್ರಿಗೇನು ಹೇಳೋರು ಕೇಳೋರು ಯಾರೂ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ.
ಇವತ್ತು ಬೆಳಗ್ಗೆ ಕಟ್ಟಾಗಿರೋದಾ?
ಇವತ್ತು ಬೆಳಗ್ಗೆ ಕಟ್ಟಾಗಿದೆ.
ನಿಮಗೆ ಗೊತ್ತಿರಲಿಲ್ವಾ ಇಲ್ಲಿ ವಿಚಾರ? ಇದು ಕ್ಯಾನ್ಸಲ್
ಇಲ್ಲ, ನಮಗೆ ಗೊತ್ತಿಲ್ಲ. ನಾವು 15-20 ದಿವ್ಸಕ್ಕೆ ಒಂದ್ಸತಿ ಬರೋದು.
ಹಾಂ.
ನಮಗೇನಂತ ಗೊತ್ತಿಲ್ಲ.
ತಮ್ಮದು ಯಾವ ಊರು?
ನಮ್ದು ಪಾವಗಡ.
ಪಾವಗಡ. ಈಗ ಇದು ಕ್ಯಾನ್ಸಲ್ ಆಗಿರೋದು ನಿಮಗೆ ಗೊತ್ತಿರಲಿಲ್ವಾ?
ಗೊತ್ತಿಲ್ಲ, ಗೊತ್ತಿಲ್ಲ.
ಆದ್ರೂ ಕಟ್ ಆಗ್ತಾಯಿದೆ, ಫಾಸ್ಟ್ಯಾಗಲ್ಲಿ ಕಟ್ ಆಗ್ತಾಯಿದೆ.
ಹಾಂ.
ನಿಮ್ಮ ಹೆಸರು ಸರ್?
ಅರವಿಂದ್ ಬಾಬು ಅಂತ.
ಸರಿ.
ಕೋರ್ಟಲ್ಲಿ ಕೇಸ್ ಹಾಕೋಣ ನಾವು. ಇವತ್ತೇನಿವತ್ತು ನಮ್ಮ ಸಾರ್ವಜನಿಕರಿಗೆ ಇವರು ತಗೊಳ್ಳೋಣ.
ಡೀಟೇಲ್ಸ್ ತಗೊಳ್ಳೋಣ ಬಿಡು, ಡೀಟೇಲ್ಸ್ ತಗೊಂಡು.
ಅದನ್ನ ತಗೊಳೋಣ. ತಗೊಂಡು RTIನಲ್ಲಿ ಅರ್ಜಿ ಹಾಕಿ ಡೀಟೇಲ್ಸ್ ತಗೊಂಡು ಕನ್ಸ್ಯೂಮರ್ ಕೋರ್ಟಲ್ಲಿ ಕೇಸ್ ಹಾಕೊಂಡು ಇವತ್ತೇನು ನಮ್ಮ ಸಾರ್ವಜನಿಕರ ಹತ್ರ ಲೂಟಿ ಮಾಡವ್ರೆ, ದಂಧೆ ಮಾಡವ್ರೆ, ಇವ್ರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಸೂಕ್ಷ್ಮವಾದ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾವು ಮಾತಾಡೋಣ. ಅದೇನು ಬೇಕೋ ಕನ್ಸ್ಯೂಮರ್ ಕೋರ್ಟಲ್ಲೂ ಕೇಸ್ ಹಾಕೋಣ, ಇಲ್ಲೂ ಕೇಸ್ ಮಾಡೋಣ. ಯಾವುದೇ ಕಾರಣಕ್ಕೂ ಇದನ್ನ ಕ್ಷಮಿಸಲ್ಲ. ಹಗಲು ದರೋಡೆ ಮಾಡೋರು ಇವರು. ರಾತ್ರಿ ಹೊತ್ತು ಕಳ್ತನ ಮಾಡಿಲ್ಲ, ಬೆಳಗ್ಗೆ ಹೊತ್ತು ಕಳ್ಳರು.
ಯಾರ್ಯಾರು ಬೇಡ ನಮ್ಗೆ, ನಾವು ಕೇಳ್ತಿರೋದಕ್ಕೆ ಆನ್ಸರ್ ಮಾಡಿ.
ಅಲ್ಲಲ್ಲ, ಇವಾಗ ಬಿಟ್ಕೊಡಿ ಸರ್. ನಿಮ್ ಈಗಲ್ದು ಈಗ ಲೂಟಿ ಮಾಡ್ತಾ ಇದೀರಲ್ಲ, ಈಗ ದರೋಡೆ ಮಾಡ್ತಾ ಇದೀರಲ್ಲ ಸರ್.
ಹೋದ್ ಸರಿ ಬೇಡ, ಇವಾಗ ಹೇಳ್ರಿ. ತಡೆನ ಕೊಡೋದಲ್ಲ, ಸ್ಟಾಪ್ ಮಾಡಿಸಿ.
ಈಗ ಹಗಲ್ ದರೋಡೆ.
ನಿಮ್ದು ರಿನ್ಯೂವಲ್ ಆಗೋವರೆಗೂ, ರಿನ್ಯೂವಲ್ ಆಗೋವರೆಗೂ ಸ್ಟಾಪ್ ಮಾಡಿ.
ಈಗ ಸ್ಟಾಪ್ ಮಾಡಿಸ್ರಿ, ರಿನ್ಯೂವಲ್ ಆಗೋವರೆಗೂ ಸ್ಟಾಪ್ ಮಾಡಿಸ್. ನಾವು ಕೇಳ್ತಾ ಇರೋದು ಸ್ವಲ್ಪ ಸ್ಟಾಪ್ ಮಾಡಿಸಿ.
ರಿನ್ಯೂವಲ್ ಆಗೋವರೆಗೂ ಸ್ಟಾಪ್ ಮಾಡಿ.
ಅಲ್ಲ, ಕಟ್ ಆಗ್ತದೆ ಅದು ಆನ್ಲೈನ್, ಅದು ಸ್ಕ್ಯಾನ್ ಅದು.
ಆಫ್ ಮಾಡಿ ಸರ್.
ಅದನ್ನ
ಅಲ್ಲಿ ಮಹಾರಾಷ್ಟ್ರದಿಂದಲೇ ಬರ್ಬೇಕು ಅವ್ರು ರೆಡಿ ಮಾಡೋಕ್ಕದಲ್ಲ. ಅಲ್ಲಿವರೆಗೂ ಕಟ್ಟಾಗಲ್ಲ, ಕಟ್ಟಾಗಲ್ಲ.